ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, karnataka ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೆಯ ಜನ್ಮದಿನೋತ್ಸವವನ್ನು, ಕನ್ನಡ ರಾಜ್ಯೋತ್ಸವವನ್ನು ಕಲೆ ಕಲಾವಿದರಿಗೆ ವೇದಿಕೆಯನ್ನು ಕಲ್ಪಿಸುವುದು, ಸಾಧಕರನ್ನು ಗುರುತಿಸಿ ಸನ್ಮಾನಿಸುವಂಥ ವಿಶೇಷ ಕಾರ್ಯವನ್ನು ಸಾಮ್ರಾಟ್ ಡಾಕ್ಟರ್ ವಿಷ್ಣುವರ್ಧನ ಕನ್ನಡ ಸೇನಾ ಸಮಿತಿಯು ಯಶಸ್ವಿಯಾಗಿ ನೆರವೇರಿಸಿತು. ಈ ಕಾರ್ಯಕ್ರಮವನ್ನು ಸಾಮ್ರಾಟ್ ಕೃಷ್ಣರವರು ಮತ್ತು ಇನ್ನಿತರ ಸಂಗಡಿಗರು, ವಿಷ್ಣುದಾದಾರವರ ಅಭಿಮಾನಿಗಳು ಒಗ್ಗಟ್ಟಿನಿಂದ ಮಾಡಿದ್ದು ವಿಶೇಷವಾಗಿತ್ತು. ಇದೇ ಸಂದರ್ಭದಲ್ಲಿ ಸಾಮ್ರಾಟ್ ಕೃಷ್ಣರವರು ಮತ್ತು ಇನ್ನಿತರರಿಗೆ ಏಷ್ಯನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನ ದಾಖಲೆಯ ಪ್ರಮಾಣ ಪತ್ರಗಳನ್ನು ಕೂಡ ವಿತರಣೆ ಮಾಡಿದ್ದು ಎಲ್ಲರ ಗಮನ ಸೆಳೆಯಿತು. ಈ ಕಾರ್ಯಕ್ರಮದ ವಿಶೇಷ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ. ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ವಿಷ್ಣುವರ್ಧನ್ ಅಂತಂದ್ರೆ ಆದರ್ಶಪ್ರಾಯ ಜೀವನ, ವಿಷ್ಣುವರ್ಧನ್ ಅಂತಂದ್ರೆ ಮಹಿಳೆಯರಿಗೆ ಗೌರವ, ವಿಷ್ಣುವರ್ಧನ್ ಅಂದ್ರೆ ಕನ್ನಡ, ವಿಷ್ಣುವರ್ಧನ್ ಅಂದ್ರೆ ಸೌಮ್ಯತೆ, ವಿಷ್ಣುವರ್ಧನ್ ಅಂದ್ರೆ ಸರಳತೆ. ಇಂಥ ಮಹನೀಯರ 75ನೇ ವಸಂತವನ್ನು ಪೂರೈಸಿದ ವಿಶೇಷವಾಗಿ ವಿಷ್ಣು ದಾದಾರವರನ್ನ ನಾವೆಲ್ಲರೂ ದಾದಾ ಅಂತ ಕರಿತೀವಿ, ಆದ್ರೆ ಮನೆ ದೇವರು ಅಂತಾನೆ ಪೂಜಿಸ್ಕೊಂಡು ಆರಾಧಿಸ್ಕೊಂಡು ಜೀವನ ಪರ್ಯಂತ ತಮ್ಮ ಕುಟುಂಬದೊಂದಿಗೆ ನಡ್ಸ್ಕೊಂಡ್ ಬಂದಿರತಕ್ಕಂಥ ಸಾಮ್ರಾಟ್ ಕೃಷ್ಣಣ್ಣ ಅವರಿದ್ದಾರೆ. ಅವರ ಒಂದು ಸಾಮ್ರಾಟ್ ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡ ಸೇವಾ ಸಮಿತಿ ಬಹಳಷ್ಟು ದಶಕಗಳಿಂದ ಸಮಾಜ ಸೇವೆ, ಆರೋಗ್ಯ ಸೇವೆ, ಕೋವಿಡ್ ಸಂದರ್ಭದಲ್ಲೂ ಕೂಡ ಬಹಳಷ್ಟು ಸೇವೆ ಮಾಡಿದೆ. ನಮ್ಮ ಅವರ ಒಡನಾಟ ಸುಮಾರು ದಶಕಗಳಿಂದ ಅವರು ಅದ್ಭುತವಾಗಿ ಬಹಳ ಬಹಳ ಕನ್ನಡ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ನೋಡಿ, ಇದೇ ಅವರ ಸಾಧನೆಗೆ ಉದಾಹರಣೆ. Asian book of world records ಅಲ್ಲಿ 75 ಕನ್ನಡ ಗೀತೆಗಳು, ಅದು ದಾದಾರವರ ಗೀತೆಗಳನ್ನ ನಿರಂತರವಾಗಿ ಹಾಡದಂಥ ಗಾನವಿ ಸಂಸ್ಥೆಗೂ ಕೂಡ ದಾಖಲೆಗೆ ಅರ್ಹ ಆಗೋ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ವೈಯಕ್ತಿಕವಾಗಿ ಅವರ ಒಂದು ಗಾಯನದ ಸೇವೆಗೂ ಕೂಡ ಏಷ್ಯನ್ ಬುಕ್ ಆಫ್ ರೆಕಾರ್ಡ್ಸ್ ಕಡೆಯಿಂದ ದಾಖಲೆ ಸಿಕ್ಕಿದೆ. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಎಸ್ ಏನಿದ್ರಿ, ಎಲ್ಲರೂ ಕೂಡ ಸಾಧನೆ ಮಾಡಿದಿರಿ, ನಿಮ್ಮೆಲ್ಲರ ಸಹಕಾರದಿಂದ ಇಂಥ ಒಂದು ಸಾಧನೆ ಆಗಿದೆ. ಇದಕ್ಕೆ ತಾವೆಲ್ಲರೂ ಕೂಡ ಪಾಲುದಾರರು ಅಂತ ಹೇಳ್ತಾ ಸಮುದಾಯ ಟಿವಿ ನಿಮಗೆ ಅಭಿನಂದನೆಗಳು ಸಲ್ಲಿಸುತ್ತೆ. ಎಸ್ ಎಸ್ Asian Book of World Records ವತಿಯಿಂದ ಬಹಳಷ್ಟು ಸಾಧಕರನ್ನ ಗುರುತಿಸೋದಕ್ಕೆ ವೇದಿಕೆಯನ್ನ ಕಲ್ಪಿಸಿದ್ರಿ ಸರ್. ತಮ್ಮ ಒಡನಾಟ ಮತ್ತೆ ಕೃಷ್ಣಣ್ಣನವರ ಸಾಧನೆ ಬಹಳಷ್ಟು ಪ್ರತಿಭೆಗಳನ್ನ ಬೆಳಕಿಗೆ ತರೋದಕ್ಕೆ ಅನುಕೂಲ ಆಗಿದೆ. ನಿಮ್ಮ ಒಂದು ಹಿತನುಡಿಗಳು ಮತ್ತೆ ಶುಭ ಹಾರೈಕೆಗಳು ನಮ್ಮ ಸಾಮ್ರಾಟ್ ಕೃಷ್ಣಣ್ಣವರ ಸಾಧನೆಗೆ.
ಜೈ ಹಿಂದ್, ಜೈ ವಿಷ್ಣು ದಾದಾ. ನಿಜವಾಗ್ಲೂ ಈ ರೀತಿಯ ಒಂದು ಸಾಧನೆ ಮಾಡಿರುವಂತಹ ಸಮಾಜ ಸೇವೆ ಹಾಗೂ ವಿಷ್ಣುವರ್ಧನ್ ಅವರ ಅನುಯಾಯಿ ಅಂತಲೇ ಹೇಳಬೇಕು. ನಾನು ಸುಮಾರು ಒಂದು 35-36 ವರ್ಷಗಳಿಂದ ಅವ್ರನ್ನ ಇನ್ಸ್ಪೈರ್ ಆಗೇ ತಗೊಂಡು ನಾನು ಕರಾಟೆ ಕಲ್ತಿದ್ದು. ಸಾಹಸನೇ ನನ್ನ ಪ್ರವೃತ್ತಿ. ಆದರೆ ಇವರು 33 ವರ್ಷ ಅಲ್ಲ, ಅವ್ರು ಇದು ಯಾವಾಗ ಅವರು ಬೆಳಕಿಗೆ ಬಂದು ಬುದ್ಧಿ ಬಂತು ಅವಾಗಲಿಂದ ವಿಷ್ಣು ಸಾರ್ ಅವರ ಅನುಯಾಯಿ ಆಗಿದ್ದಾರೆ. ಅವರು ತಮ್ಮ ಅಂತಲೇ ಹೇಳ್ತಾರೆ. ನನಗದು ಬಹಳ ಹೆಮ್ಮೆ ಇದೆ. ಇವರು ಅರ್ಹ ವ್ಯಕ್ತಿ ಅಂತ ನನ್ನ ಭಾವನೆ. ಇವ್ರಿಗೆ ಯಾವತ್ತಿದ್ರೂ ವಿಷ್ಣು ದಾದ ಆಶೀರ್ವಾದ ಇದ್ದೇ ಇರುತ್ತೆ. ನಮ್ಮ ಅಪ್ಪಾಜಿಯವರು ನಿಮ್ಮ ಜೊತೆಲೇ ಇರ್ತಾರೆ ಸರ್. ಒಳ್ಳೇದಾಗಲಿ. ನಿಜವಾಗ್ಲೂ ನಿಮ್ಮನ್ನು ನೋಡಿದ್ದು ಭಾಳ ಖುಷಿ ಆಯಿತು. ಭಾಳ ದಿನಗಳಂತ ನೋಡಿದ್ವಿ. ನಿಜವಾಗ್ಲೂ ನಿಮ್ಮ ಭಾಷೆ ಒಂದು ಶುದ್ಧಿ ಭಾಳ ಚೆನ್ನಾಗಿದೆ. ಕನ್ನಡ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ. ನಮ್ಮ ಚಾನಲ್ಗೆ ಒಳ್ಳೇದಾಗಲಿ ಸರ್. ಜೈ ಹಿಂದ್.
ನಮ್ಮ ಸಮುದಾಯ ಟಿವಿ ನಮ್ಮ ಅಕ್ಕಪಕ್ಕದಲ್ಲ, ಅದು ನಮ್ಮ ಒಳಗಡೆನೇ ಇದೆ. ಯಾಕಂದರೆ ನಾವು ನೀವೆಲ್ಲ ಜೊತೆಗೆ ಬೆಳೆದವರು. ಈಗ ನೀವು ಸಮುದಾಯ ಟಿವಿ ನಡ್ಸ್ಕೊಂಡು ಹೋಗ್ತಾ ಇದ್ರು ಕೂಡ ನಾವೆಲ್ಲ ಒಂದೇನೆ. ಹೆಚ್ಚಿಗೆ ಈ ಸಮುದಾಯ ಟಿವಿ ಇನ್ನೂ ಹಲವಾರು ಇನ್ನೂ ಹೆಚ್ಚಿಗೆ ಮಟ್ಟದಲ್ಲಿ ಹೋಗಲಿ ಅನ್ನೋದು ನನ್ನ ಆಶಯ ಸರ್. ಸಮುದಾಯ ಟಿವಿ ನೋಡ್ತಾರೆ ಎಲ್ಲರಿಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ನ್ಯೂಸ್ಗಳನ್ನ ಮಾಡ್ತಾ ಇದ್ದಾರೆ ನಮ್ಮ ಮಂಜನ್ ಸರ್ ಅವರು. ಅವ್ರಿಗೆ ಸಹಕಾರ ನೀಡಿ ಅಷ್ಟೇ.
ಸೂಪರ್, ಅದ್ಭುತವಾಗಿ ಮತ್ತೊಮ್ಮೆ ನಮ್ಮ Asian Book of World Records ವತಿಯಿಂದ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡ ಸೇವಾ ಸಮಿತಿ ವತಿಯಿಂದ, ನಮ್ಮೆಲ್ಲರ ಕಲಾಭಿಮಾನಿಗಳ ವತಿಯಿಂದ ಮತ್ತೊಮ್ಮೆ ತಮ್ಗೆಲ್ರಿಗೂ ಕೂಡ ಅಭಿನಂದನೆಗಳು. ಶುಭವಾಗಲಿ. ಜೈ ಹಿಂದ್, ಜೈ karnataka ಮಾತೆ, ಜೈ ವಿಷ್ಣುದಾದ.
ನಮ್ಮ ಧರ್ಮದಲ್ಲಿ ಭೇದ ಭಾವ ಕಾಣೋದಿಲ್ಲ, ನಮ್ಮ ನೀತಿಯಲ್ಲಿ ತಾಳ್ಮೆ ಮಾಡುವುದಿಲ್ಲ.
ಆತ್ಮೀಯರೇ, ಎಲ್ಲರಿಗೂ karnataka ರಾಜ್ಯೋತ್ಸವದ ಶುಭಾಶಯಗಳು. ಏನೊಂದು binnypet ವಿಭಾಗದಲ್ಲಿ ಏನು vishnu ಸೇವಾ ಸಮಿತಿ ಅವರು ಆಯೋಜಿಸ್ತಕ್ಕಂಥ ಈ ರಾಜ್ಯೋತ್ಸವ ಮತ್ತು ಹಾಗೂ ವಿಷ್ಣುವರ್ಧನ್ರವರ ಅಭಿಮಾನಿಗಳೇನು ಆಯೋಜಿಸಿದ ಕಾರ್ಯಕ್ರಮಕ್ಕೆ ನನ್ನ ಶುಭಕಾಮನೆಗಳು. ಮತ್ತು ಏನವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಸಣ್ಣ ಶಾಲಾ ಮಕ್ಕಳಿಂದ ಒಂದು ನೃತ್ಯ ಪ್ರದರ್ಶನಗಳನ್ನು ಹಮ್ಮಿಕೊಂಡು ಮತ್ತು ಪ್ರತಿಭಾನ್ವಿತರಿಗೆ ಪುರಸ್ಕಾರ ಮಾಡ್ತಕ್ಕಂಥ ಏನು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ, ಇದು ಶ್ಲಾಘನೀಯವಾದ್ದು. ಯಾಕಂದರೆ ಒಬ್ಬ ನಟರು ಯಾವ ರೀತಿ ಬದುಕಿದ್ರು ಅನ್ನೋ ಮೇಲೆ ಅವರು ತೀರಿ ಹೋದ ನಂತರ ಯಾವ ರೀತಿ ಅವರ ಅಭಿಮಾನಿಗಳು ಇರ್ತಾರೆ ಅನ್ನೋದನ್ನು ನೋಡಿದಾಗೇ ಆ ನಟನ ಬಗ್ಗೆ ಗೊತ್ತಾಗೋದು. ಅದೇ ರೀತಿ ವಿಷ್ಣುವರ್ಧನ್ರವರು ನಮ್ಮ ನಗಲಿ ಎಷ್ಟೇ ವರ್ಷಗಳಾದರೂ ಕೂಡ ವಿಷ್ಣುವರ್ಧನ್ ಅವರಾಗಲಿ, ನಮ್ಮ ಶಂಕರ್ನಾರವರಾಗಲಿ, ಅವರೆಲ್ಲ ಮೂಲತಃ ರಂಗ ಕಲಾವಿದರ ರೀತಿ ಏನು ನಮ್ಮ karnataka ಚಲನಚಿತ್ರರಂಗಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ರು, ಅದನ್ನು ನೆನೆಸುತ್ತಾ ಅವರು ಇವತ್ತು ಅಗಲಿಕೆ ಇದ್ದರೂ ಕೂಡ ಇವತ್ತಿನ ದಿನ ಅವ್ರನ್ನ ನಾವೆಲ್ಲ ಸ್ಮರಣೆ ಮಾಡ್ತಾ ಜನೋಪಯೋಗಿ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥ vishnu ಸೇವಾ ಸಮಿತಿಗೆ ನನ್ನ ಅಭಿನಂದನೆಗಳು. ಮಾಡಿಕೊಂಡು ಜನರ ಪ್ರಶಂಸೆಗೊಳಗಾಗಿ ಆ ನಟನ ಒಂದು ಆತ್ಮಕ್ಕೆ ಶಾಂತಿ ಜೊತೆಗೆ ಅವರ ಹೆಸರನ್ನ ಜೀವಂತ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತ ನಾನು ಹಾರೈಸುತ್ತಾ, ಅದೇ karnataka ರಾಜ್ಯ ಸರ್ಕಾರಕ್ಕೆ ನನ್ನ ಒಂದು ಮನವಿ. ಭಾರತದ ಕೆಲವು ಪದ್ಮಶ್ರೀ, ಪದ್ಮವಿಭೂಷಣ ಈ ರೀತಿ ಪ್ರಶಸ್ತಿಗಳೇನಿದೆ ಅದರಲ್ಲೂ ಕೂಡ ಅವ್ರನ್ನ ಹೆಸರನ್ನು ಕಳಿಸ್ಬೇಕು, ಸರ್ಕಾರ ಶಿಫಾರಸು ಮಾಡಬೇಕು ಅಂತ ನಾನು ಆಗ್ರಹಿಸಿ, ಏನು ಸಮುದಾಯ TV ಮಾಧ್ಯಮ ಏನಿದೆ ಅವರಿಗೆ ಬೆಂಗಳೂರು ನಗರ ಮಹಾನಗರ ಪಾಲಿಕೆ ಅಧ್ಯಕ್ಷನಾಗಿ ನನ್ನ ವೈಯಕ್ತಿಕ ಹಾಗೂ ಸಂಸ್ಥೆಯ ಪರವಾಗಿ ಅಭಿನಂದನೆಗಳು. ಇದೇ ರೀತಿ ವಾಹಿನಿಗಳು ಜನಗಳಿಗೆ ಹತ್ತಿರ ಹೋಗಿ ಆ ಜನಗಳಿಗೆ ಏನು ದಿನನಿತ್ಯ ಬೆಂಗಳೂರಿನಲ್ಲಿ ನಡೀತಕ್ಕಂಥ ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ, ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳಾಗಲಿ, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ಕ್ರೀಡಾ ಚಟುವಟಿಕೆಗಳಾಗಲಿ ಅದನ್ನು ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇರತಕ್ಕಂಥ ಸಮುದಾಯ ಟಿವಿಗೆ ಅಭಿನಂದನೆಗಳು. ದೇವರು ಅವರಿಗೆ ಇನ್ನೂ ಯಶಸ್ಸನ್ನ ಶಕ್ತಿ ಕೊಡಲಿ. ಈ ಸಮುದಾಯ TV ಇಡೀ karnataka ಇವತ್ತು ಬೆಂಗಳೂರಿನಲ್ಲಿ ಏನಿದೆ ಅದು karnataka ರಾಜ್ಯಕ್ಕೆ ಪ್ರಸಾರ ಮಾಡ್ತಕ್ಕಂಥ ಒಂದು ಶಕ್ತಿ ಆ ಭಗವಂತ ಕೊಡಲಿ. ಅದೇ ರೀತಿ ನಮ್ಮ ಟೋಲ್ಗೇಟ್ನಲ್ಲಿ ಏನು ಈ ವಿಷ್ಣುವರ್ಧನ್ ಅವರ ಒಂದು ಪುತ್ಥಳಿಯನ್ನು ಅನಾವರಣ ಮಾಡಿದ್ದಾರೆ, ಅದು ನಿಜವಾಗ್ಲೂ ಭಾಳ ಚೆನ್ನಾಗಿ ಬರ್ತದೆ. ಅಲ್ಲಿ ಹೋಗ್ತಾ ಇದ್ದಾಗ ಜನಗಳೆಲ್ಲ ಅದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ನನ್ನ ಸ್ನೇಹಿತರು ಕೂಡ. ಅದು ಎಲ್ಲರಿಗೂ ಇದನ್ನು ಮಾಡಿದಂಥ ಕಾರ್ಯಕ್ರಮಕ್ಕೆ ಮಾಡಿದಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಮತ್ತು ಇನ್ನು ಮುಂದೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka, ಜೈ ಕನ್ನಡಾಂಬೆ.